ಕಡಗೀಲು ಬಂಡಿಗೆ ಆಧಾರ, ಕಡುದರ್ಪ ವೀರದ ಒಡಲೆಂಬ ಬಂಡಿಗೆ ಮೃಡ ಶರಣರ ನುಡಿಗಣವೇ ಕಡಗೀಲು ಕಾಣದ ಮಾತ. ಸುಕ್ಷೇತ್ರ ಕುಂತೂರು ವೀರಸಿಂಹಾಸನ ಮಠದಲ್ಲಿ ಶ್ರೀ ಮಲೆಯ ಮಹದೇಶ್ವರ ಜಯಂತಿ, ಪೂಜ್ಯ ಶ್ರೀಗಳವರ ಗುರುಗಳ ಸ್ಮರಣೆ, ಶ್ರಾವಣ ಮಾಸದ ಪೂಜಾನುಷ್ಠಾನ ಕಾರ್ಯಕ್ರಮ, ಗಡಿನಾಡು ಸಾಂಸ್ಕೃತಿಕ ಉತ್ಸವ ಅಭಿನಂದನಾ ಕಾರ್ಯಕ್ರಮದ ಈ ಶುಭ ಸಡಗರದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮನ್ನೆಲ್ಲರನ್ನೂ ಸಹಿತ ಆಗಮಿಸ ಆಹ್ವಾನಿಸತಕ್ಕಂತಹ ಮಠದ ಪೂಜ್ಯರಾದ ಶಿವಪ ಶಿವಪ್ರಭು ಸ್ವಾಮಿಗಳವರು ಬಹಳ ಆತ್ಮೀಯರು, ಸರಳರು. ಈ ಕಡೆ ಮಹದೇಶ್ವರ ಬೆಟ್ಟಕ್ಕೆ ಹೋಗತಕ್ಕಂತಹ ಎಲ್ಲ ಭಕ್ತರಿಗೂ ಇಲ್ಲಿ ದಾಸೋಹವನ್ನು ಮಾಡುವಂತಹ ಶ್ರೀಗಳಾಗಿರ್ತಕ್ಕಂಥವ್ರು. ಅವರ ಬಗ್ಗೆ ನಾವು ಹೇಳಬೇಕಾದ್ರೆ, ಈ ಕಡೆ ಭಾಗದಲ್ಲಿ ನಂಜನಗೂಡು ಭಾಗದಲ್ಲಿ ಕೆಲವು ಜನ ನಮ್ಮ ಕಾಫಿ ತೋಟಕ್ಕೆ ಕಾಫಿ ಕುಯ್ಯಕ್ಕೆ ಬರ್ತಾ ಇದ್ರು. ಅವರು ಈ ಕಡೆ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ಬೇಕಾದ್ರೆ ಕುಂತೂರು ಮಠದಲ್ಲಿ ಬಂದು ಪ್ರಸಾದ ಮಾಡ್ಕೊಂಡು ಹೋಗೋರು. ಅಂದರೆ ಅವ್ರು ಅಲ್ಲಿ ಬಂದು ನಮ್ಗೆ ಹೇಳೋರು, ನಾವು ಕುಂತೂರು ಮಠದಲ್ಲಿ ಪ್ರಸಾದ ಮಾಡ್ಕೊಂಡು ಹೋಗಿದ್ವಿ ಅಂತಕ್ಕಂಥದ್ದನ್ನು. ಇಲ್ಲಿ ಬಂದು ದಾಸೋಹವನ್ನು ಸಹಿತ ಮಾಡ್ತಕ್ಕಂಥ ಪೂಜ್ಯರು ಇವತ್ತು ಈ ಜ್ಞಾನ ದಾಸೋಹವನ್ನು ಮಾಡುವಂಥ ಪೂಜ್ಯರಾಗಿರ್ತಕ್ಕಂಥವ್ರು ಅವರ ಆಹ್ವಾನದ ಮೇಲೆ ಆಗಮಿಸಿರ್ತಕ್ಕಂತಹ ಚಿರುಕುವಾಡಿ ಶ್ರೀಗಳವರು ಬಂದು ಅಲ್ಲಿ ದಯಮಾಡಿಸಿದ್ದಾರೆ. ಹಾಗೆ ಮಡಿವಾಳ ಶ್ರೀಗಳು ಸಹಿತ ಇಲ್ಲಿ ಆ ಸನ್ನಿ ಸಾನ್ನಿಧ್ಯವನ್ನು ದಯಪಾಲಿಸಿದ್ದಾರೆ. ಗೌಡಹಳ್ಳಿ ಶ್ರೀಗಳು ಸಹಿತ ದಯಪಾಲಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಈಗಾಗಲೇ ತಮ್ಮ ಪ್ರವಚನದ ಸುದೆಯನ್ನು ಕೊಟ್ಟಿರುವಂತಹ ಶ್ರೀ ಕುಮಾರಸ್ವಾಮಿಯವರು ಮತ್ತು ರೂಪಾ ಕುಮಾರಸ್ವಾಮಿಯವರು ಸಹಿತ ಇಲ್ಲಿ ಅವರನ್ನು ಗೌರವಿಸುವಂತಹ ಕಾರ್ಯಕ್ರಮಗಳು. ಹಾಗೆ ಈ ಪತ್ರಕರ್ತರಾಗಿರ್ತಕ್ಕಂಥ ರಾಜಮ್ಮರಾಗಿರ್ಬೋದು, ಮಹೇಂದ್ರ ಕುಮಾರ್ ಆಗಿರ್ಬೋದು, ಅವರನ್ನು ಸಹಿತ ಈ ಗಡಿನಾಡಿನ ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸುವಂತಹ ಕಾರ್ಯಕ್ರಮದಲ್ಲಿ ಎಲ್ಲ ಪೂಜ್ಯರು, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಪೂಜ್ಯರು, ಮುಂದೆ ಇರ್ತಕ್ಕಂಥ ಎಲ್ಲ ಶರಣ ಜಂಗಮ ಪುಂಗವರು, ತಾಯಂದಿರು ಎಲ್ಲರೂ ಸೇರಿ ಇವತ್ತಿನ ಈ ಪವಿತ್ರವಾದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಸೇರ್ಕೊಂಡಿದ್ದೇವೆ. ಇವತ್ತು ಮಹದೇಶ್ವರರ ಜಯಂತಿಯ ಬಗ್ಗೆ, ಮಹದೇಶ್ವರರ ವಿಚಾರಗಳ ಬಗ್ಗೆ ಇಲ್ಲಿ ಅನೇಕ ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಮಹದೇಶ್ವರರು ಚಂದ್ರಶೇಖರ ಮೂರ್ತಿ, ಅವರ ತಾಯಿ ಉತ್ತರಾಜಮ್ಮ, ಅವರಿಂದ ಶ್ರೀಶೈಲದಲ್ಲಿ ಜನಿಸಿ ಈ ಕಡೆ ಬಂದಿರತಕ್ಕಂಥದ್ದು ತಮಗೆಲ್ಲ ತಿಳಿದಿರುವಂಥ ವಿಚಾರಗಳು.
ಈ ವಿಚಾರದ ಬಗ್ಗೆ ಹೇಳಬೇಕು ಅಂದರೆ, ಮಹದೇಶ್ವರರ ಜನನ ಅದು ಒಂದು ನಮ್ಮ ಭಕ್ತರ ಬಾಳಿನ ಬೆಳಕಿನ ಆಗಮನ ಆ ದಿಶೆಯಲ್ಲಿ ಆಗಿದೆ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗತ್ತೆ. ಮಹದೇಶ್ವರರು ಎಲ್ಲೋ ಹುಟ್ಟಿ ಈ ಕಡೆಲ್ಲ ಬೆಳೆದಿದ್ದಾರೆ, ಈ ಕಡೆಲ್ಲ ಭಕ್ತರನ್ನ ಪವಿತ್ರವಂತರನ್ನಾಗಿ ಮಾಡಿದ್ದಾರೆ. ಅವರನ್ನ ಈ ಭೂಮಿಗೆ ಕೊಟ್ಟಿರ್ತಕ್ಕಂತಹ ತಾಯಿಯನ್ನು ನಾವು ಸ್ಮರಣೆ ಮಾಡ್ತಾ ಇದ್ದೀವಿ. ನಾವು ಇವತ್ತು ಏನಾಗಿದೆ ಅಂತಂದರೆ, ನೀವೆಲ್ಲ ತಾಯಿಂದರು ಸೇರ್ಕೊಂಡಿದ್ದೀರಿ, ಶರಣರು ಸೇರ್ಕೊಂಡಿದ್ದೀರಿ, ತಾವೆಲ್ಲರೂ ನೀವು ಅನೇಕ ಮಕ್ಕಳ ತಾಯಿ ತಂದೆ ತಾಯಿಗಳು ನೀವೆಲ್ಲ ಆಗಿದ್ದೀರ. ನಿಮ್ಮ ಮಕ್ಕಳಾಗಿರ್ತಕ್ಕಂಥವ್ರು ಅವರು ಯಾವ ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನು ನೀವು ಗುರ್ತು ಮಾಡ್ಕೊಳಕ್ಕಾಗೋದೇ ಇಲ್ಲ. ನಿಮ್ಮ ಮಕ್ಕಳನ್ನು ಮಹದೇಶ್ವರರಾಗಿ ನೀವೆಲ್ಲ ಬೆಳೆಸ್ಬೇಕಾಗುತ್ತೆ. ಈ ನಾವು ವೇದಿಕೆ ಮೇಲೆ ಇರ್ತಕ್ಕಂಥ ಕುಮಾರಸ್ವಾಮಿಗಳಾಗಿರ್ಬೋದು, ನಮ್ಮ ಶಿವಪ್ರಭು ಸ್ವಾಮಿಗಳು, ನಮಗೆಲ್ಲ ಈ ಕೊಟ್ಟಿರ್ತಕ್ಕಂಥವ್ರೆ ತಂದೆ ತಾಯಿಗಳಾಗಿರ್ತಕ್ಕ ಆಗಿರ್ತಕ್ಕಂಥವ್ರು. ಈ ಬದುಕು ಇದೆಯಲ್ಲ, ಈ ಗೃಹಸ್ಥಾಶ್ರಮ ಬದುಕು ಸಹಿತ ಶ್ರೇಷ್ಠ ಅಂತಕ್ಕಂಥ ಹೇಳಿರ್ತಕ್ಕಂಥದ್ದು ನಮ್ಮ ಶರಣರಾಗಿರ್ತಕ್ಕಂಥವ್ರು. ನೀವು ಮಕ್ಕಳ ಪೋಷಣೆ ಮಾಡುವಾಗ, ಮಕ್ಕಳನ್ನು ಲಾಲನೆ ಪಾಲನೆ ಮಾಡುವಾಗ, ಅವರು ಹುಟ್ಟುವಾಗ ಸಣ್ಣ ಮಗ ಇದ್ರೂ ಸಹಿತ ಬೆಳೆದ ಮೇಲೆ ಅವರು ಯಾವ್ಯಾವ ಕ್ಷೇತ್ರದಲ್ಲಿ ಏನು ಸೇವೆ ಸಲ್ಲಿಸ್ತಾರೆ ಅಂತಕ್ಕಂಥ ನಾವ್ಯಾರು ಕಂಡುಹಿಡಿಯೋಕ್ಕಾಗೋದೇ ಇಲ್ಲ. ಇಂತಹ ಮಕ್ಕಳನ್ನು ನಾವೆಲ್ಲರೂ ಸಹಿತ ನಾವಿವತ್ತು ಪವಿತ್ರವಾಗಿ ನಾವೆಲ್ಲ ಬೆಳೆಸ್ಬೇಕಾಗಿದೆ. ಈಗ ಆ ಮಕ್ಕಳನ್ನು ಜನಿಸಿರುವಂತಹ ಎಲ್ಲ ತಂದೆ ತಾಯಿಗಳು ಸಹಿತ ಆ ದಿಶೆಯಲ್ಲಿ ಸ್ವಲ್ಪ ಗಂಭೀರವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ನಾವೆಲ್ಲ ಒಂದು ಕಡೆ ಒಂದು ಮನೆಗೆ ಹೋಗಿದ್ದೆ, ಅದು ನಮ್ಮ ಭಕ್ತರ ಮನೆ. ಆ ತಾಯಿ ಆಗಿರ್ತಕ್ಕಂಥವಳು ಮೊದಲನೇ ಮಗು ಹೆರಿಗೆ ಆಯಿತು, ಗಂಡು ಮಗು ಆಯಿತು. ಅವಳು ಆ ಮಗು ತಾಯಿ ಇದ್ದಾಗಲೇ, ಅಂದರೆ ಹೊಟ್ಟೆಯಲ್ಲಿದ್ದಾಗಲೇ ಈ ಹನುಮಾನ್ ಚಾಲೀಸನ್ನ ಕೇಳ್ತಾ ಇದ್ರಂತೆ ಜಾಸ್ತಿ. ಹನುಮಾನ್ ಚಾಲೀಸನ್ನ ಕೇಳಿ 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 ಹೊಟ್ಟೆ ಕೇಳುವಂಥದ್ದು, ಅರಗಿಸ್ಕೊಳ್ಳುವಂಥದ್ದು. ಆ ಮಗು ಆಯಿತು. ಮಗು ಆದಮೇಲೆ ಆ ಮಗು ಹತ್ರ ಹನುಮಾನ್ ಚಾಲೀಸ್ ಹಾಕಿದ್ರೆ ಆನಂದವಾಗಿರೋದಂತೆ ಈಗಲೂ ಸಹಿತ. ಕಾರಣ ಏನು ಅಂದರೆ, ನಾವು ಮಕ್ಕಳನ್ನು ನಾವು ಹೇಗೆ ಬೆಳೆಸ್ತೀವಿ ಅಂತಕ್ಕಂಥದ್ರ ಮೇಲೆ ನಮಗೆ ಬಹಳ ಇವತ್ತು ಸಮಾಜಕ್ಕೆ ಅಂತಹ ಮಕ್ಕಳನ್ನು ಕೊಡಬೇಕಾಗಿದೆ ಅನ್ನೋದು ನಾವೆಲ್ಲ ಯೋಚನೆ ಮಾಡಬೇಕಾಗಿದೆ. ಇವತ್ತು ಮಹದೇಶ್ವರರು ಜನನ ಕೊಟ್ಟಿರ್ತಕ್ಕಂಥ ತಂದೆ ತಾಯಿಗಳು ನೀವೆಲ್ಲರೂ ಸಹಿತ ಅಂತಹ ಮಕ್ಕಳನ್ನ ಪಡೆಯಬೇಕು ಅಂತ ಆಸೆ ಇದ್ರೂ ಆ ಮಕ್ಕಳ ನಮ್ಮ ಸಮಾಜಕ್ಕೆ ಎಂತಹ ಕೊಡುಗೆಗಳನ್ನು ಕೊಡ್ತಾರೆ ಅಂತಕ್ಕಂಥದ್ದು ಯೋಚನೆ ನಾವ್ಯಾರೂ ಸಹಿತ ಊಹಿಸಲಿಕ್ಕೆ ಅಸಾಧ್ಯವಾಗಿರ್ತಕ್ಕಂಥದ್ದು. ಇವತ್ತು ಇಲ್ಲಿ ಸನ್ಮಾನ ಮಾಡಿರ್ತಕ್ಕಂತಹ ನಮ್ಮ ಕುಮಾರಸ್ವಾಮಿಯವರು, ವಚನ ಕುಮಾರಸ್ವಾಮಿಯವರು, ರಾಜಣ್ಣವರು, ಮತ್ತು ಮಹಾ ಮಹೇಂದ್ರರವರು, ಇವರೆಲ್ಲರೂ ಸಹಿತ ಒಂದೊಂದು ಕ್ಷೇತ್ರದ ಸಾಧನೆ ಮಾಡಿರ್ತಕ್ಕಂಥವ್ರೆ. ಅವರು ಸಹಿತ ನಮ್ಮ ತಂದೆ ತಾಯಿಗಳ ಗೃಹಸ್ಥಾಶ್ರಮದ ಬದುಕಲ್ಲೇ ಅವರನ್ನು ಬೆಳೆಸಿ ಲಾಲನೆ ಪಾಲನೆ ಮಾಡಿರ್ತಕ್ಕಂಥವ್ರೆ. ಈ ದಿಶೆಯಲ್ಲಿ ನಾವೆಲ್ಲ ಯೋಚನೆ ಮಾಡಬೇಕಾದಾಗ ಗೃಹಸ್ಥಾಶ್ರಮವೂ ಸಹಿತ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅನ್ನುವ ಸಂದೇಶನ ಸಾರಿರ್ತಕ್ಕಂಥವರೇ ನಮ್ಮ ಶರಣರಾಗಿರ್ತಕ್ಕಂಥವ್ರು. ಸತಿಪತಿಗಳೊಂದಾದ ಭಕ್ತಿ ಹಿತ ಹೊಪ್ಪುದು ಶಿವಕ್ಕೆ. ಸತಿಪತಿಗಳು ಒಂದಾಗಬೇಕು, ಸತಿಪತಿಗಳು ಆ ಬಾಂಧವ್ಯದಲ್ಲಿ ಇರಬೇಕು. ಹಾಗಿದ್ದಾಗ ಮಕ್ಕಳು ಹಂಗಿರ್ತಕ್ಕಂಥವ್ರು ಶಿವನ ರೂಪದಲ್ಲಿ ಆಗ್ತಾರೆ, ಅವರು ಪ್ರಪಂಚಕ್ಕೆ ಬೆಳಕು ಕೊಡುವಂತಹ ಸಾಧಕರು ಆಗ್ತಾರೆ ಅಂತಕ್ಕಂಥ ದಿಶೆಯಲ್ಲಿ ಮಕ್ಕಳ ಬೆಳವಣಿಗೆ ಮಾಡುವಂತಹ ದಿಶೆಯಲ್ಲಿ ತಂದೆ ತಾಯಿಗಳ ಪೋಷಣೆ ಬಹಳ ಅವಶ್ಯ ಇದೆ ಅಂತ ನಾನು ಅದು ಸಹಿತ ಹೇಳ ಹೇಳಕ್ಕೆ ಇಷ್ಟಪಡ್ತೇನೆ. ಈ ದಿಶೆಯಲ್ಲಿ ನಾವು ಯೋಚನೆ ಮಾಡಿದಾಗ ಮಹದೇಶ್ವರರ ಜಯಂತಿಯು ಸಹಿತ ಸಾರ್ಥಕ ಆಗುತ್ತೆ ಅಂತಕ್ಕಂಥದ್ದು.